ಒಟ್ಟಾರೆ prajwal revanna ಭೂಗತವಾಗಿ ಇವತ್ತಿಗೆ ಇಪ್ಪತ್ತೇಳು ದಿನ ಆಗ್ತಾ ಇದೆ. ಹೀಗಾಗಿ ಪ್ರಜ್ವಲ್ ಭಾರತಕ್ಕೆ ಕರೆತರೋದಕ್ಕೆ ಎಸ್ಐಟಿ ಹರಸಾಹಸ ಪಡ್ತಾ ಇದೆ. ಈಗಾಗಲೇ ಪ್ರಜ್ವಲ್ ವಿರುದ್ಧ ಎಸ್ಐಟಿ ವಾರೆಂಟ್ ಪಡೆದಿದೆ. ಓಪನ್ ಡೇಟೆಡ್ ವಾರೆಂಟ್ ಅನ್ನ ಎಸ್ಐಟಿ ಪಡೆದಿರೋದು. ಓಪನ್ ಡೇಟೆಡ್ ವಾರೆಂಟ್ ಅಂದ್ರೆ ಅದಕ್ಕೆ ಕಾಲದ ಮಿತಿ ಇಲ್ಲ. ಅಂದ್ರೆ ಪ್ರಜ್ವಲ್ ಯಾವತ್ತೇ ಕಾಣಿಸ್ಕೊಂಡ್ರು, ಇವತ್ತಲ್ಲ ಆರು ತಿಂಗಳು ಬಿಟ್ಟು ಕಾಣಿಸ್ಕೊಂಡ್ರು ಆಗ್ಲೂ ಕೂಡ ವಶಕ್ಕೆ ಪಡೆಯೋದಕ್ಕೆ ಈ ವಾರೆಂಟ್ ಚಾಲ್ತಿಯಲ್ಲಿರುತ್ತೆ. ಓಪನ್ ಡೇಟೆಡ್ ವಾರೆಂಟ್ ಜೊತೆಗೆ ಮೂರು ದಾಖಲೆಯನ್ನ ಕೂಡ ಎಸ್ಐಟಿ ಕಳಿಸಿದೆ. ಸಿಬಿಐನ ಇಂಟರ್ಪೋಲ್ ಕಚೇರಿಗೆ ಮೂರು ಪತ್ರ ರವಾನಿಸಿದೆ. ಸಿಬಿಐನಿಂದ ಈಗ ಮಾಹಿತಿಗಾಗಿ ಎಸ್ಐಟಿ ಕಾಯ್ತಾ ಇದೆ. ಮೂರು ಪತ್ರಗಳನ್ನ ಎಸ್ಐಟಿ ಕಳಿಸಿರೋದು. ಮೊದಲನೇದಾಗಿ ಯಾವ ಕಾರಣಕ್ಕೆ ಬೇಕಾಗಿದ್ದಾರೆ ಪ್ರಜ್ವಲ್ ಅನ್ನೋದಕ್ಕೆ formal request for provisional arrest ಆ ಪತ್ರ ಇದೆ. ಜೊತೆಗೆ ಸೆಲ್ಫ್ ಕಂಟೆಂಟ್ ನೋಟ್ ಇದೆ, ಅಂದ್ರೆ ಆರೋಪಿಯ ಭಾವಚಿತ್ರವುಳ್ಳ ವ್ಯಕ್ತಿಯ ಸಂಪೂರ್ಣ ಮಾಹಿತಿ ಇರುವಂತಹ ಒಂದು ಪತ್ರ. ಮತ್ತೊಂದು descriptive role of negative criminal, ಆರೋಪಿ ಮಾಡಿರುವಂತಹ ಕೃತ್ಯ ಏನು ಆ ಪತ್ರ. ಈ ಮೂರು ಪತ್ರಗಳನ್ನ ಕೂಡ ಸಿಬಿಐಗೆ ಎಸ್ಐಟಿ ಕಳಿಸಿಕೊಟ್ಟಿರುವಂಥದ್ದು. ಸಿಬಿಐನಿಂದ ಮಾಹಿತಿಗಾಗಿ ಈಗ ಎಸ್ಐಟಿ ಕಾಯ್ತಾ ಇದೆ. ಈ ಮಧ್ಯೆ ಪ್ರಜ್ವಲ್ ಪೆನ್ ಡ್ರೈವ್ ಕೇಸ್ನಲ್ಲಿ ಎಸ್ಐಟಿಯ ನಡೆ ಹಲವು ಅನುಮಾನಗಳನ್ನ ಮೂಡಿಸ್ತಾ ಇದೆ. ಎಸ್ಐಟಿ ಡಬಲ್ಗೆ ಮಾಡ್ತಾ ಇದೆಯಾ? ಯಾಕಂದ್ರೆ ಪೆನ್ ಡ್ರೈವ್ ಹಂಚಿದವರ ಮೇಲೆ ಎಸ್ಐಟಿ ಸಾಫ್ಟ್ ಕಾರ್ನರ್ ತೋರ್ತಾ ಇದೆಯಾ? ರೇವಣ್ಣ ಮನೆಯಲ್ಲಿ ಸಹಾಯಕನಾಗಿದ್ದ ಅಜಿತ್ಗಾಗಿ ಹುಡುಕಾಟ ನಡೆಸ್ತಾ ಇದೆ. ಅಂದ್ರೆ ಕೆಆರ್ ನಗರ ಮಹಿಳೆ ಕಿಡ್ನಾಪ್ ಕೇಸ್ನಲ್ಲಿ ಅಜಿತ್ ಎನ್ನುವ ವ್ಯಕ್ತಿಗೆ ನೋಟಿಸ್ ಕೊಟ್ಟಿದ್ದಾರೆ. ಸಂತ್ರಸ್ತೆಯ ವಿಡಿಯೋ ಮಾಡಿದ್ದಂತಹ ವ್ಯಕ್ತಿ ಆತ, ಆತನ ನೋಟಿಸ್ಗೆ ಆತನ ಮೇಲೆ ನೋಟಿಸ್ ಮೇಲೆ ನೋಟಿಸ್ ಕೊಡಲಾಗ್ತಾ ಇದೆ. ಕಿಡ್ನಾಪ್ ಕೇಸ್ನಲ್ಲಿ ಸಹಾಯ ಮಾಡಿದಂತಹ ವ್ಯಕ್ತಿಗಾಗಿ ಹುಡುಕಾಟ ನಡೀತಾ ಇದೆ. ಆದ್ರೆ ಈ ವಿಡಿಯೋ ವೈರಲ್ನ ರೂವಾರಿಗಳಿಗೆ ಇನ್ನೂ ಕೂಡ ಒಂದು ನೋಟಿಸ್ ಕೊಟ್ಟಿಲ್ಲ. ಕಾರ್ತಿಕ್ ಗೌಡ, ನವೀನ್ ಗೌಡ, ಚೇತನ್ ಗೌಡ ಇವರೆಲ್ಲ ನಾಪತ್ತೆಯಾಗಿದ್ದಾರೆ. ನಿರೀಕ್ಷಣಾ ಜಾಮೀನು ವಜಾ ಆಗಿದೆ ಇವರುಗಳದ್ದು. ಆದ್ರೂ ಕೂಡ ಎಸ್ಐಟಿ ವಿಚಾರಣೆಯನ್ನ ಮಾಡ್ತಾ ಇಲ್ಲ. ಈ ದ್ವಂದ್ವ ನೀತಿ ಯಾಕೆ, ಡಬಲ್ ಗೇಮ್ ಯಾಕೆ ಎಸ್ಐಟಿ ಕಡೆಯಿಂದ ಅನ್ನುವಂಥ ಪ್ರಶ್ನೆ ಈಗ ಸಾರ್ವಜನಿಕರಲ್ಲಿ ಎದ್ದಿರುವಂಥದ್ದು. ಪೆನ್ ಡ್ರೈವ್ ಹಂಚಿದವರ ಮೇಲೆ ಹಾಗಿದ್ರೆ ಎಸ್ಐಟಿ ಸಾಫ್ಟ್ ಕಾರ್ನರ್ ತೋರ್ತಾ ಇದೆಯಾ ಎನ್ನುವ ಅನುಮಾನ. ವೈರಲ್ ರೂವಾರಿಗಳಿಗೆ ಇನ್ನೂ ಒಂದು ನೋಟಿಸ್ ಅನ್ನ ಕೊಟ್ಟಿಲ್ಲ. ಈ ಮಧ್ಯೆ ಜಾಮೀನ್ ಮೇಲೆ ಬಿಡುಗಡೆಯಾಗಿ ಹೊರಬಂದಿರುವಂತಹ ರೇವಣ್ಣ ಟೆಂಪಲ್ ರನ್ ಮುಂದುವರೆಸಿದ್ದಾರೆ. ಗಾಣಗಾಪುರದ ದತ್ತಾತ್ರೇಯನ ದರ್ಶನಕ್ಕೆ ಆಗಮಿಸಿದ್ದಾರೆ ರೇವಣ್ಣ. ಸಂಕಷ್ಟದಿಂದ ಪಾರು ಮಾಡುವಂತೆ ದತ್ತಾತ್ರೇಯನ ಮೊರೆ ಹೋಗಿದ್ದಾರೆ. ಪೆನ್ ಡ್ರೈವ್ ಪ್ರಕರಣದ ಬಗ್ಗೆ ರೇವಣ್ಣ ಪ್ರತಿಕ್ರಿಯಿಸಿಲ್ಲ. ನಾನು ಯಾವುದೇ ವಿಚಾರ ಮಾತನಾಡೋದಿಲ್ಲ, ದಯವಿಟ್ಟು ಬಿಡಿ ಬ್ರದರ್ ಅಂದ್ರು ರೇವಣ್ಣ. ಅಫ್ಜಲ್ಪುರ ತಾಲೂಕಿನ ದತ್ತಾತ್ರೇಯ ದೇವಸ್ಥಾನಕ್ಕೆ ಭೇಟಿ ಕೊಟ್ಟಿದ್ದಾರೆ. ಗಾಣಗಾಪುರ ದತ್ತಾತ್ರೇಯನ ದರ್ಶನಕ್ಕಾಗಮಿಸಿದ್ದಾರೆ. ಪುತ್ರ ಪ್ರಜ್ವಲ್ ಸಂಕಷ್ಟದ ಮಧ್ಯೆ ತಂದೆ ರೇವಣ್ಣ ಅವರಿಂದ ಟೆಂಪಲ್ ರನ್ ಮುಂದುವರೆದಿದೆ.
ಆಯ್ತು ಆಮೇಲೆ ನಾನು ಮಾತಾಡೋದು.
ಇಲ್ಲ, ಟೆಂಪಲ್
ನಾನು ಏನು ವಿಷಯ ಮಾತಾಡೋಲ್ಲ.
ಗಾಣಗಾಪುರ ಯಾವಾಗಲೂ ತಾವು ಮೊದಲು ಬಂದವರೇ.
ಪೂಜೆ ಏನಾದ್ರು ಇದೆಯಾ ಸರ್?
ಆಯ್ತಪ್ಪ, ಮಾತಾಡ್ತೀನಪ್ಪ, ಬೇಡ ಇವತ್ತೇನು ಮಾತಾಡ. ಎಲ್ಲ ಬ್ರದರ್ ಬೇಜಾರು ಮಾಡಿ.
ಇಲ್ಲ ಇಲ್ಲ
ಇಲ್ಲ, ಬೇಜಾರೇನಿಲ್ಲ ಸರ್. ಗಾಣಗಾಪುರ.
ಆಯ್ತು, ಆಮೇಲೆ ನಾನು ಮಾತಾಡೋದು.
ಇಲ್ಲ, ಟೆಂಪಲ್
ನಾನು ಏನು ವಿಷಯ ಮಾತಾಡೋಲ್ಲ.
ಗಾಣಗಾಪುರ ಯಾವಾಗಲೂ ತಾವು ಬಂದವರೇ.
ಪೂಜೆ ಏನಾದ್ರು ಇದೆಯಾ ಸರ್?
ಆಯ್ತಪ್ಪ, ಮಾತಾಡ್ತೀನಪ್ಪ, ಬೇಡ ಇವತ್ತೇನು ಮಾತಾಡ. ಎಲ್ಲ ಬ್ರದರ್ ಬೇಜಾರು ಮಾಡಿ.
ಇಲ್ಲ ಇಲ್ಲ
ಇಲ್ಲ, ಬೇಜಾರೇನಿಲ್ಲ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.